ನಾನು ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಬಂದಿರ್ಬೋದು ಅಥವಾ ಹತ್ತೊಂಬತ್ತು ವಿಷಯ ಹೇಳ್ತೀನಿ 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 ಅದಕ್ಕೆ ಹೇಳ್ತೀನಿ. ನೀ ನೀವೊಂದು ಹೇಳ್ತೀನಿ, ಆಯ್ತು ವಿಚಾರ ಹೇಳ್ತೀನಿ ನೋಡಿ. ನೋಡಿ, ಈಗ ಒಳೆ ಅದು ನಮಗೆ ಒಳೆ ಏಟು ಹಾಕ್ಬೇಕು ಅಂತಂದ್ರೆ ಅಥವಾ ಒಳೆ ಏಟು ಹಾಕುವಂತ ಅಗತ್ಯ ನಮಗಿಲ್ಲ. ನಾನು ಎಲ್ಲೇ ನಿಂತರು ಗೆಲ್ಲೋ ಶಕ್ತಿ ನನಗೆ ಮೈಸೂರು ಕೊಡಗಿ ಜನ ಕೊಟ್ಟಾರೆ. ಆದ್ರೆ ನನ್ನನ್ನು ಗೆಲ್ಲಿಸಿ ನನಗೆ ಈ ಶಕ್ತಿಯನ್ನು ಕೊಟ್ಟಿದ್ದು ಭಾರತೀಯ ಜನತಾ ಪಕ್ಷ. ಹಾಗಾಗಿ ಈ ಪಕ್ಷದಲ್ಲಿ ನಾನು ಯಾವತ್ತೂ ನಾನು ಜನಸಂಘದ ಒಬ್ಬ ವ್ಯಕ್ತಿಯ ಮಗ ಅಂತ ಹೇಳಿದ್ದೀನಿ. ಅದಕ್ಕೋಸ್ಕರ ಇಂಥ ಉಳಿದ ಎಲ್ಲ ಪ್ರಶ್ನೆಗಳು ಕೂಡ ನಗ ಗೌಣವಾಗ್ತವೆ ಮತ್ತು ಅಪ್ರಸ್ತುತವಾಗ್ತವೆ. ಮುಗಿಸ್ಬಿಡೋಣ ಈಗ.
Congress ಇಂದ ಇನ್ವೈಟ್ ಬಂದಿತ್ತಾ ಇಲ್ವಾ?
ಈಗ ನೀವು ನೋಡಿ ಅಂತ ತಿಳ್ಕೊಳ್ಳಿ, ನಾನು ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಬಂದಿರ್ಬೋದು ಅಥವಾ ಹತ್ತೊಂಬತ್ತು ವಿಷಯ ಹೇಳ್ತೀನಿ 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 ಅದಕ್ಕೆ ಹೇಳ್ತೀನಿ. ನೀ ನೀವೊಂದು ಹೇಳ್ತೀನಿ, ಆಯ್ತು ವಿಚಾರ ಹೇಳ್ತೀನಿ ನೋಡಿ. ನೋಡಿ, ನಾನು ಎರಡೂ ಸಣ್ಣ B J P candidate all party voters, ಎಲ್ಲಾ ಪಾರ್ಟಿಯಲ್ಲೂ ಕೂಡ ನನ್ನನ್ನು ಹಿತವನ್ನು ಬಯಸುವಂತವ್ರು ಇದ್ದಾರೆ. ಎಷ್ಟೋ ಜನ ಅಲ್ಲ, ಎಷ್ಟೋ ಜನ ಕಾರ್ ನಮ್ಮಲ್ಲಿ ಸಾಮಾನ್ಯ ವ್ಯಕ್ತಿಗಳು ಕುರುಬ ಸಮಾಜಕ್ಕೆ ಸೇರಿದಂತವ್ರು ನನಗೆ ಕಾಲ್ ಮಾಡಿ, ಅಣ್ಣ ನಮ್ಮ ಪಾರ್ಟಿಗೆ ಬನ್ನಿ, ನಮ್ ಜೊತೆ ಬನ್ನಿ, ನೀವು ನಿಂತ್ಕೊಳ್ಳಿ ಅಂತಲೂ ಕೂಡ ಹೇಳಿದ್ರು. ಅಂದ್ರೆ ಹಿತೈಷಿಗಳು ಸಾಮಾನ್ಯ ಜನ, ಯಾಕಂದ್ರೆ ಈ ಸ್ಪೀಡ್ ಕಟ್ ಹಾಕಬಾರ್ದು ಅಂತ ಕೇಳಿದ್ದಿದೆ. ಆದ್ರೆ ಅದು ನೋಡಿ, ಅದು ಬಿಟ್ಬಿಡಿ. ಇವಾಗ ನಾನೀಗ ಹೇಳಿದ್ದಲ್ವಾ, ಈಗ ನಮ್ಮ ಎದುರುಗಡೆ ಇರುವಂತದ್ದು ಸವಾಲು. ಯದುವೀರವರು ನಮ್ಮ ಅಭ್ಯರ್ಥಿಯಾಗಿದ್ದಾರೆ. ದೇಶಕ್ಕೆ ಮೋದಿಜಿ ಬೇಕು, ನಮ್ಮ ಕ್ಷೇತ್ರದಿಂದಲೂ ಕೂಡ ಮೋದಿಜಿಯವರಿಗೆ ಅವ್ರ ಪ್ರಧಾನಿ ಆಗೋಕೆ ಕೈ ಎತ್ತಕ್ಕೆ ಒಬ್ಬ ವ್ಯಕ್ತಿ ಬೇಕು, ಅದು ನಮ್ಮ ಯದುವೀರವರು. ಅವರನ್ನು ಗೆಲ್ಲಿಸೋದಷ್ಟು ಬಿಟ್ಟು ನಮಗೆ ಇನ್ನೆಲ್ಲ ವಿಚಾರಗಳು ಎಲ್ಲವೂ ಕೂಡ ಗೌಣವಾಗ್ತವೆ ಮತ್ತು ಅಪ್ರಸ್ತುತ ಅಂತ ಹೇಳ್ತೀನಿ. Thank you.
ಬಿಡಿ ಸರ್.
ನಿಮಗೆ ಸಂವಾದ ಕಾರ್ಯಕ್ರಮ ಮುಗ್ದಿರುತ್ತೆ. ದಯಮಾಡಿ ನಿಮಗೆ ಕೊಟ್ಟಿರೋಂಥ ಪತ್ರ ಲೆಟರ್ನ ಬರೆದು ದಯವಿಟ್ಟು ಈ ಬಾಕ್ಸ್ ಹಾಕ್ಬೇಕು ಅಂತ ಹೇಳಿ ವಿನಂತಿ ಮಾಡ್ತೀನಿ ತಮ್ಮಲ್ಲಿ. ಅದಾದ ನಂತರ ಹೊರಗಡೆ ತಿಂಡಿ ವ್ಯವಸ್ಥೆ ಇರುತ್ತೆ, ದಯವಿಟ್ಟು ತಿಂಡಿ ಸ್ವೀಕಾರ ಮಾಡಬೇಕು.
ಊಟ
ಮುಗ್ದೋಯ್ತಲ್ಲ ಬೇಗ, ಹನ್ನೆರಡುವರೆ ಒಂದು ಗಂಟೆ ತನಕ ಕೇಳ್ತಾ ಇದ್ದಾರೆ.
ಊಟ ಅರೇಂಜ್ ಆಗಿರೋದು ಹನ್ನೆರಡುವರೆಗೆ.
ಕೇಳಿ ತಿಂಡಿ ಮಾಡಿಸು ಅಷ್ಟೇ. ಅಲ್ಲೇ ಹೋಗಿ ಕೂರಿಸಿ, ಇಲ್ಲೇ ಕೂರಿಸ್ತಾರೆ. ಸ್ವಲ್ಪ ಲೇಟಾಗೆ ಮಾಡಬೇಕು ಅಂತ ಹೇಳಿ ಬೇಡ.
ನಾನು ನಿಮ್ಗೆ ಹೇಳಿದೆ,
ಅಲ್ಲ, ನಾವು ಲೇಟ್ ಆಗಲ್ಲ, ಹೇಳಿದ್ದವ್ರು ರಾತ್ರಿಯಿಂದ ಹತ್ತುವರೆ ಅಂತ ಹೇಳಿದ್ರು.
ಊಟ ಅಂದ್ರೆ ಅದಕ್ಕೆ ಒಂದು ಟೈಮ್ ಇರುತ್ತೆ, ಒನ್ ಅವರ್ ಬಿಫೋರ್ ಮಾಡ್ತಾರೆ.
ನಾನು ಸಂವಾದ ಅಂದ್ರೆ ಟೂ ಅವರ್ಸ್ ಎಳೆಯುತ್ತೆ ಅನ್ಕೊಂಡೆ.
ಟೂ ಅವರ್ಸ್ ಇರ್ತದ,
ಇವ್ರು ಯಾರು ಸಂವಾದ ಮಾಡೋರ? ಎಲ್ಲ ಕಾಲು ಎಳಿತಾರೆ, ಸಂವಾದ ಮಾಡೋರು ಇವ್ರು.
ಸಂವಾದ ಮಾಡ್ತಾರ.
ಇಲ್ಲಿ.
ಆ ಪೇಪರ್ ಪೇಪರ್ ಇಸ್ಕೊಳ್ಳಿ ಅವ್ರದ್ದು.
ಯಾರೋ ಒಬ್ರು ಬರ್ದಾಕ್ರಪ್ಪ. ಶಿವಕುಮಾರ್, ಶಿವಣ್ಣ ಬರ್ದಾಕು ಒಂದು ಹಾಕಿ ಇಲ್ಲಿ ಪೋಟೋ ಬರುತ್ತೆ ಪೋಟೋಗೆ. ನಾವಲ್ರಿ, ನೀವು ಹಾಕ್ಬೇಕು.
ಅವರೇ ಕರೀರಿ.
ಹಾಕ್ರಿ. ಆಯ್ತು, ಮಾಡ್ತಾ ಇದಾರೆ, ಮಾಡ್ತಾ ಇದಾರೆ. ಸರ್ ಸರ್
ಅಲ್ಲೆಲ್ಲಿ ಬರ್ತಾರಪ್ಪ ವೈಫು.
ಸುಮ್ಮನೆ ಹಿಡ್ಕ ಕೈ ಏನು ಅಷ್ಟೇ. ಅಲ್ಲೇ ಅಲ್ಲೇ ಕೊಡಿ ಸರ್ ಅವ್ರಿಗೆ. ದೇವರಾಜ್ ಎಕ್ಸ್ ಕಾರ್ಪೊರೇಟರ್ ಸರ್, ನಮ್ಮ ಲೀಡ್ರು, ನಮ್ಮ ಲೀಡ್ರು. ಸೊ ಹೋಗ್ರಿ, ಹಾಕವ್ರು ಹಾಕವ್ರು ಹೋಗ್ರಿ. ಏ ದಿನೇಶ ನಿಂತ್ಕೊಳ್ಳ.
ನಿಂತ್ಕೊಳ್ಳ ಹೇಮಂತ್, ಹಾಕ ನೀನುವೆ. ಹಾ, ಪೈಲ್ವಾನ್
ನಡಿಯಪ್ಪ.
ನಿಂತ್ಕೊಬಿಡಿ ಒಂದ್ ಎರಡು ನಿಮಿಷ.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.